SMART NEWS KANNADA ವಾಹಿನಿಯ ವೀಕ್ಷಕರಿಗೆ ನಮಸ್ಕಾರ.
ಹರಿಹರ ತಾಲೂಕು ಕಚೇರಿಗೆ ಜೆಡಿಯು ಪಕ್ಷದ ಅಭ್ಯರ್ಥಿಯಾದ ಡಾಕ್ಟರ್ ಕೆ ನಾಗರಾಜ್ ಮತ್ತು ಮಹಿಮಾ ಪಾಟೀಲ್ ಭೇಟಿ ನೀಡಿದ್ದು ಗೆಲುವಿನ ವಿಶ್ವಾಸವನ್ನು ಹೇಳಿದ್ದಾರೆ. ಮುಂಬರುವ ಎಂಎಲ್ಸಿ ಎಲೆಕ್ಷನ್ನಲ್ಲಿ ನಾವು ಗೆಲ್ಲದೇ ಗೆಲ್ತೇವೆ ಅಂತಂದೇಳಿ ಅವರು ಭಾಳ ವಿಶ್ವಾಸದಿಂದ ಹೇಳಿದರು. ನಾವು ಐದು ಜಿಲ್ಲೆಯ ಎಲ್ಲ ತಾಲೂಕು ಕಚೇರಿಗಳಿಗೆ ಭೇಟಿ ನೀಡಿದ್ದು ಯಾವುದೇ ಆಮಿಷಕ್ಕೆ ಒಳಗಾಗದೆ ನಿಮ್ಮ ಸೇವೆಗೆ ಮತ ಚಲಾಯಿಸಿ ನಮಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಪದವೀಧರರಲ್ಲಿ ಡಾಕ್ಟರ್ ಕೆ ನಾಗರಾಜ್ ಅವರು ಕೇಳಿಕೊಂಡ್ರು.
ಸರ್, ನನ್ನ ಹೆಸರು ಡಾಕ್ಟರ್ ಕೆ ನಾಗರಾಜ್ ಅಂತೇಳಿ, ಆ, ಮೂಲತಃ ಕೋಲಾರ ಜಿಲ್ಲೆಯವರು. ಬಟ್ ನಾನು ಓದಿದ್ದು ಆ, ಚಿತ್ರದುರ್ಗದಲ್ಲಿ ಮತ್ತೆ ಮದುವೆಯಾಗಿರೋದೆಲ್ಲ ಚಿತ್ರದುರ್ಗದ ಚಳ್ಳಕೆರೆಯಲ್ಲಿ ಮದುವೆಯಾಗಿದ್ದೀನಿ. ಜೊತೆಗೆ ಮಾಲೂರಲ್ಲಿ ವೈದ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಜೊತೆಗೆ ಜೆಡಿಯುನ ರಾಜ್ಯ ಯುವ ಘಟಕದ ಅಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸಿದ ಜೊತೆಗೆ ನಾನು ಎರಡ್ ಸಾವಿರದ ಹದಿನಾಲ್ಕರಲ್ಲೂ ಸಹ ನಾನು ಆಗ್ನೇಯ ಪದವೀಧರ ಕ್ಷೇತ್ರಕ್ಕೆ ಚುನಾವಣೆ ಕಂಟೆಸ್ಟ್ ಮಾಡಿದ್ದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಆಗ್ನೇಯ ಶಿಕ್ಷಕರ ಕ್ಷೇತ್ರಕ್ಕೆ ಕಂಟೆಸ್ಟ್ ಅನ್ನ ಮಾಡಿ ಒಂದು ಆಡಳಿತಾರೂಢ ಪಕ್ಷದ ಅಭ್ಯರ್ಥಿ ಕಾಂಗ್ರೆಸ್ ಅಭ್ಯರ್ಥಿಗಿಂತ ನಾನು ಹೆಚ್ಚು ಆ, ಐದು ಪಟ್ಟು ಹೆಚ್ಚು ಮತಗಳನ್ನ ನಾನು ತಗೊಂಡಿದ್ದೆ. ಅದಾದ ನಂತರ ಈಗ ಪಕ್ಷದ ಅಭ್ಯರ್ಥಿಯಾಗಿ ನಾನು ಚುನಾವಣೆಯನ್ನ ಮಾಡ್ತಾ ಇದ್ದೇನೆ. ಅಂದ್ರೆ ಮಹಿಮಾ ಪಟೇಲ್ ಸರ್ ಅವರ ಒಂದು ನೇತೃತ್ವದಲ್ಲಿ, ಮಹಿಮಾ ಪಟೇಲ್ ಸರ್ ಅವರ ಒಂದು ಆಶೀರ್ವಾದದೊಂದಿಗೆ ಈಗಾಗಲೇ ನಾವು ಈ ಒಂದು ಐದು ಜಿಲ್ಲೆಗಳಲ್ಲಿ ಒಂದು ಸಂಚಾಲವನ್ನ ಸ್ಟಾರ್ಟ್ ಮಾಡಿದ್ವಿ. ಅದರಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಚಿತ್ರದುರ್ಗ ಎಲ್ಲಾ ಜಿಲ್ಲಾ ಕೇಂದ್ರಗಳು ಈಗಾಗಲೇ ಮುಗಿದಿದೆ. ಈಗ ತಾಲೂಕ್ ಪ್ಲೇಸ್ ಅಲ್ಲಿ ಬಂದಿದ್ವಿ. ತಾಲೂಕ್ ಪ್ಲೇಸ್ ಅಲ್ಲೂ ಸಹ ನಾವು ನಿನ್ನೆ ಜಗಳೂರು, ಇವತ್ತು ಹರಿಹರ ಮುಗಿಸಿದ್ರೆ ಆಲ್ಮೋಸ್ಟ್ ಆಲ್ ಒಂದು ಒಂದು ಸುತ್ತಿನ ಎಲ್ಲಾ ಒಂದು ಕ್ಷೇತ್ರ ಮು- ಮು- ಮುಗಿಯುತ್ತೆ. ಎಲ್ಲ ಕಡೆ ಹೋದ ಕಡೆನೂ ಹಾಗೆ ಈಗಾಗಲೇ ತುಂಬಾ ಅದ್ಭುತವಾದಂತ ರೆಸ್ಪಾನ್ಸ್ ಬರ್ತಾ ಇದೆ. ಯಾಕೆಪ್ಪ ಅಂತ ಹೇಳಿದ್ರೆ ಮಹಿಮಾ ಪಟೇಲ್ ಸರ್ ಅವರ ಒಂದು ಆದರ್ಶಗಳಿಗೆ ಬಹಳಷ್ಟು ಜನ ಬೆಂಬಲ ಕೊಡ್ತಾ ಇದ್ದಾರೆ. ಈಗಾಗಲೇ ಜನಗಳಿಗೆ ಬಹಳಷ್ಟು ಬೇಜಾರಾಗಿದೆ. ಏನಂತೇಳಿ ಜನ ಪ್ರತಿನಿಧಿಗಳು ಬರ್ತಾರೆ, ದುಡ್ಡು ಕೊಡ್ತಾರೆ, ಮತ್ತೆ ಆ, ಮತ ಹಾಕ್ಸ್ಕೊಂತಾರೆ, ಗೆದ್ದು ಹೋದ್ಮೇಲೆ ಮತ್ತೆ ನಮ್ ಕಡೆ ಮತ್ತೆ ಐದರಿಂದ ಆರು ವರ್ಷಗಳು ಈ ಕಡೆ ನಮ್ ತಿರುಗಿ ನೋಡೋದಿಲ್ಲ ಅನ್ನೋದು ನಮ್ಗೆ ಆ, ಸಮಸ್ಯೆಗಳಿಗೆ ಸ್ಪಂದನೆ ಕೊಡ್ತಾ ಇಲ್ಲ ಅಂತೇಳಿ ಬಹಳಷ್ಟು ಬೇಜಾರ ಬೇಜಾರಾಗಿದೆ. ಅದ್ರಲ್ಲಿ ಎಸ್ಪೆಷಲಿ ನಮ್ಮ ಈ ಗ್ರಾಜುಯೇಟ್ಸ್, ಆ ನಮ್ಮ ಒಂದು ಪದವೀಧರರು, ಆ ಪದವೀಧರರಿಗೆ ಈಗಾಗಲೇ ಸ್ವಲ್ಪ ಹ- ಅರಿವು ಬಂದು ಈಗಾಗಲೇ ಏನ್ ಮಾಡ್ಬೇಕಂದ್ರೆ ಅವ್ರು ಹೇಳ್ತಾರೆ, ಸರ್ ನೀವು ದಯವಿಟ್ಟು ದುಡ್ಡು ಕೊಡಬಾರ್ದು, ಎಂಡ ಹಂಚಬಾರ್ದು, ಮತ್ತೆ ಯಾವುದೇ ರೀತಿಯ ಆಮಿಷಗಳನ್ನ ಕೊಡದೆ ನೀವು ಬಂದಿದ್ದಾದ್ರೆ ನಾವೇ ವೈಯಕ್ತಿಕವಾಗಿ ನಿಮ್ಗೆ ಮುಂದೆ ನಿಂತು ಚುನಾವಣೆ ಮಾಡಿ ಗೆಲ್ಸ್ಕೊಡ್ತೀವಿ ಅಂತೇಳಿ ಬಹಳಷ್ಟು ಆ, ಹುಮ್ಮಸ್ ಕೊಡ್ತಾ ಇದ್ದಾರೆ. ನಾವು ಸಹ ಅದೇ ತರ ರೀತಿ ಮೊದಲಿಂದ ಹೇಳ್ತಾ ಇದೀವಿ. ಏನಂತೇಳಿ ನಾವು ದುಡ್ಡು ಕೊಡದಿರನೇ ಚುನಾವಣೆ ಮಾಡ್ತೀವಿ, ಮತ್ತೆ ದ- ದುಡ್ಡಿಗೆ ಮತ ಕೊಡೋದಿಲ್ಲ, ಆ ಆ, ಮತಕ್ಕೆ ಮತಕ್ಕೆ ದುಡ್ಡು ಕೊಡೋದಿಲ್ಲ, ಪ್ಲಸ್ ಅದ್ರ ಜೊತೆಗೆ ಎಂಡ ಕೊಡೋದಿಲ್ಲ ಅಂತೇಳಿ ನಾವು ಈಗಾಗಲೇ ಅವ್ರಿಗೆ ಹೇಳ್ತಾ ಇದೀವಿ.
ಮತಕ್ಕೆ
ಈ ಒಂದು ನಿಟ್ಟಿನಲ್ಲಿ ನಮ್ಗೆ ಈಗ ಏನಂತಂದ್ರೆ ಅದ್ಭುತವಾದಂತ ರೆಸ್ಪಾನ್ಸ್ ಬರ್ತದೆ. ಯಾಕಂದ್ರೆ ಜನಗಳಿಗೆ ಈಗಾಗಲೇ ಬೇಜಾರಾಗಿದೆ, ಈಗ ಏನು ಕೆಲಸಗಳಾಗ್ತಾ ಇಲ್ಲಪ್ಪ, ನಾವು ದುಡ್ಡು ತಗೊಂಡಂತ ಅವ್ರಿಗೂ ಅರಿವು ಬರ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಸರಿ ಮಹಿಮಾ ಪಟೇಲ್ ನೇತೃತ್ವದಲ್ಲಿ ಚುನಾವಣೆ ಮಾಡೇ ಮಾಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಈ ಸರಿ ನಾವು ಗೆಲ್ಲೇ ಗೆಲ್ತೀವಿ ಅಂತೇಳಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದೀವಿ.
ಆಮೇಲೆ ಗುರು ಬಸವರಾಜ್ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ.
ಆ ಇಲ್ಲಿ ನಿಜವಾಗ್ಲೂ ಬಂದ್ವಲ್ಲ ಇಲ್ಲಿ, ಆ ಏನು ನಮ್ಮ ಈ ತಾಲೂಕ್ ಆಫೀಸ್ ನೋಡಿದಾಗ ನಮ್ಗೆ ಬಹಳಷ್ಟು ಖುಷಿ ಆಯ್ತು. ಯಾಕಂದ್ರೆ ಇಲ್ಲಿ ಇರ್ತಕ್ಕಂಥ ಒಂದು ಸ್ವಚ್ಛತೆ, ಸ್ವಚ್ಛತೆ ಜೊತೆಗೆ ಒಳ್ಳೆ ಮರಗಿಡಗಳನ್ನ ಬೆಳೆಸಿದೆ, ಪರಿಸರವನ್ನು ಇದು ಮಾಡ್ಕೊಂಡು ಒಳಗಡೆ ನಿಜವಾಗ್ಲೂ ನಮ್ಗೆ ಬಹಳಷ್ಟು ಖುಷಿ ಆಯ್ತು. ಆ, ಇಂಥ ಒಂದು ಎಲ್ಲಾ ತಹಶೀಲ್ದಾರ್ಗಳು ಕೂಡ ಎಲ್ಲಾ ತಾಲೂಕುಗಳಲ್ಲಿ ಇರ್ಬೇಕಂತ ಹೇಳಿ ಎಲ್ಲದಕ್ಕೆ ನಾವು ಇಚ್ಛೆ ಪಡ್ತಾ ಇದೀವಿ ಸರ್. ಅವ್ರಿಗೆ ನಾವು ಅಭಿನಂದನೆಗಳು ಸಹ ಸಲ್ಲಿಸ್ತಾ ಇದೀವಿ. ಅದ್ರ ಜೊತೆಗೆ ನಮ್ಮ ಹರಿಹರದ ಎಲ್ಲ ಪದವೀಧರಿಗೆ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ನವೆಂಬರ್ ಅಲ್ಲಿ ಎನ್ರೋಲ್ಮೆಂಟ್ ಒಂದು ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆಯ ಒಂದು ಎನ್ರೋಲ್ಮೆಂಟ್ ಸ್ಟಾರ್ಟ್ ಆಗುತ್ತೆ, ನೋಟಿಫಿಕೇಶನ್ ಬರುತ್ತೆ, ಎನ್ರೋಲ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಪ್ರತಿಯೊಬ್ಬರು ಸಹ ಎನ್ರೋಲ್ಮೆಂಟ್ ಮಾಡಿಸ್ಕೊಳ್ಳಿ ಅಂತೇಳಿ ನಾವು ಹೇಳ್ತಾ ಇದೀವಿ. ನಮ್ದೇ ಆದಂತ ಒಂದು ಆಫೀಸ್ ಅನ್ನ ತೆರೆದಿರ್ತೀವಿ. ಅಲ್ಲಿ ನಿಮ್ಗೆ ಏನೇ ಸಮಸ್ಯೆ ಇದ್ರು ಸಹ ನಾವು ನಮ್ಮ ಆ, ಕಾರ್ಯಕರ್ತರಿರ್ತಾರೆ, ದಯವಿಟ್ಟು ಅವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ದಾವಣಗೆರೆಯಲ್ಲಿ ನಮ್ದು ಜಿಲ್ಲಾ ಕಚೇರಿ ಇದೆ, ಆ ಜೆ ಡಿ ಯು ಕಚೇರಿ ಇದೆ. ಕಚೇರಿಯಲ್ಲಿ ನೀವು ಯಾವಾಗನ ಬಂದು ದಯವಿಟ್ಟು ಏನಾರ ಮಾಹಿತಿ ಬೇಕಾದ್ರೆ ಪಡ್ಕೊಳ್ಬೋದು. ಇದ್ರ ಜೊತೆಗೆ ಈಗಾಗಲೇ ಎನ್ರೋಲ್ಮೆಂಟ್ ಮಾಡಿಸಿ ವೋಟ್ ಹಾಕಿರೋರು ಸಹ ಕಂಪಲ್ಸರಿ ಮತ್ತೆ ನವೆಂಬರ್ಗೆ ಇನ್ನೊಂದ್ಸರಿ ಮತ್ತೆ ಮಾಡ್ಕೊಳ್ಳಬೇಕಾಗುತ್ತೆ ಎನ್ರೋಲ್ಮೆಂಟ್. ಹಾಗಾಗಿ ಎಷ್ಟೋ ಜನಕ್ಕೆ ನಾನು ಮತ ಹಾಕಿದ್ದೀನಿ, ನಂದು ಓಟ್ ಇದೆ ಬಿಡಿ ಅಂತ ಹೇಳಿ ಸುಮ್ಮನೆ ಆಗ್ತಾರೆ. ಆದ್ರೆ ಅದು ಮಾಹಿತಿ ತಪ್ಪಿರುತ್ತೆ. ಪ್ರತಿ ಚುನಾವಣೆಗೂ ಆಗ್ನೇಯ ಶಿಕ್ಷಕ ಕ್ಷೇತ್ರ, ಪದವೀಧರ ಕ್ಷೇತ್ರದಲ್ಲಿ ಪ್ರತಿ ಚುನಾವಣೆಗಳಿಗೂ ಮತ್ತೆ ಪ್ರತಿ ಮತದಾರರು ಕೂಡ ಮತ್ತೆ ಹೊಸದಾಗಿ ನೋಂದಣಿ ಮಾಡಿಸ್ಬೇಕು. ಆ ನೋಂದಣಿ ಮಾಡಿಸ್ಕೊಂಡು ದಯಮಾಡಿ ಡಾಕ್ಟರ್ ಕೆ ನಾಗರಾಜನ್ ಅವರು ನನಗೆ ಪ್ರಥಮ ಪ್ರಶ್ನೆಯನ್ನು ಕೊಡ್ಬೇಕಂತೇಳಿ ಈ ಮೂಲಕ ಕೇಳ್ಕೊಂತ ಇದ್ದೀನಿ.
ಮಹಿಮಾ ಪಾಟೀಲ್ ರವರು ಮಾತನಾಡಿ, ಭದ್ರಾ ಮಲದ ಮೆ ಭದ್ರಾ ಮೇಲ್ದಂಡೆ ನೀರಿನ ಯೋಜನೆ ಬಗ್ಗೆ ಮಾತನಾಡಿ, ಒಳ್ಳೆಯ ಉದ್ದೇಶ, ಕುಡಿಯುವ ನೀರಿನ ಉದ್ದೇಶದಿಂದ ನೀರನ್ನು ಬಿಡುವುದು ಯಾವುದೇ ರೀತಿ ತಪ್ಪಿಲ್ಲ. ಹಿಂದೆ ಹಿಂದೆ ಕರ್ನಾಟಕದಲ್ಲಿ ಮೂವತ್ತ್ನಾಲ್ಕು ಸಾವಿರ ಕೆರೆಗಳಿದ್ವು, ಈಗ ಮೂರು ನಾಲ್ಕು ಸಾವಿರ ಕೆರೆಗಳಿದ್ದಾವೆ. ಹೀಗೆ ಕೆರೆಗಳು ನಶಿಸಿ ಹೋಗ್ತಿರೋದ್ರಿಂದ ನೀರಿನ ಹಾಹಾಕಾರ ಹೆಚ್ಚಾಗ್ತಿದೆ ಅಂತಂದೇಳಿ ಅವರು ತಿಳಿಸಿದರು.
ಭದ್ರಾ ಬಲದಂಡೆ ನೀರನ್ನ ಅದ್ ಯಾವ ಉದ್ದೇಶಕ್ಕೆ ತಗೊಂಡು ಹೋಗ್ತಿದ್ದಾರೆ ಅನ್ನೋದು ಮುಖ್ಯ. ಆ ಅದ್ರೊಳಗೆ ಒಳ್ಳೆ ಉದ್ದೇಶ ಇದ್ರೆ ಅದಕ್ಕೆ ಗಲಾಟೆ ಮಾಡೋಂತ ಅವಶ್ಯಕತೆ ಇರಲ್ಲ. ಆದ್ರೆ ಏನಾದ್ರೂ ಕೆಟ್ಟ ಉದ್ದೇಶ ಇದ್ರೆ ಅದಕ್ಕೆ ಗಲಾಟೆ ಮಾಡಿ ನಿಲ್ಸೋಂಥದ್ದು ಅದು ಮುಖ್ಯ. ಆಮೇಲೆ ಈ ನೀರಿನ ಹಂಚಿಕೆ ಅನ್ನೋಂಥದ್ದೇನಿದೆ, ಇದು ಪ್ರಪಂಚದಾದ್ಯಂತ ನಮ್ ಚಿಕ್ಕಪ್ಪ ಎಸ್ ಎಚ್ ಪಟೇಲ್ರು ಹೇಳ್ತಾ ಇದ್ರು, ಮುಂದೆ ಮೂರನೇ ಮಹಾಯುದ್ಧ ಅಂತ ಆಗೋದಾದ್ರೆ ಅದು ನೀರಿನ ವಿಷಯಕ್ಕಾಗತ್ತೆ ಅಂತಂದೇಳಿ. ಹಂಗೆ ನಾವು ತಮಿಳ್ನಾಡು ಕರ್ನಾಟಕ ನೀರಿಗಾಗಿ ಜಗಳ ಮಾಡ್ತೀವಿ, ಪಾಕಿಸ್ತಾನ ಇಂಡಿಯಾ ನೀರಿಗಾಗಿ ಜಗಳ ಮಾಡ್ತೀವಿ. ನೀ ನೀರಿಗಾಗಿ ಜಗಳ ಮಾಡೋದೇನಿದೆಯಲ್ಲ, ಇದು ಯಾಕೆ ಆಗ್ತಿದೆ ಅಂತಂದ್ರೆ ಮೂಲ ಹುಡ್ಕೋಂಥದ್ದು ಅವಶ್ಯಕತೆ ಇದೆ. ನೀರು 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 ಅಂತ ಈ ಹಾಹಾಕಾರ ಏನಿದೆ, ಬಹಳಷ್ಟು ನಮ್ಮ ಈಗ ಅಮೆರಿಕ ದೇಶದಲ್ಲೇ ಬಹಳಷ್ಟು ಡ್ಯಾಮ್ಗಳನ್ನ ತೆಗಿತಾ ಇದ್ದಾರೆ. ಅಲ್ಲಿ ಅದರಿಂದ ಆಗ್ತಾರಂತ ಅನಾಹುತಗಳಿಂದಾಗಿ ಆ ಬಹಳಷ್ಟು ಡ್ಯಾಮ್ಗಳನ್ನ ತೆಗಿತಾ ಇದ್ದಾರೆ. ನಾವು ಹೆಚ್ಚು ಹೆಚ್ಚು ನ್ಯಾಚುರಲ್ ಆಗಿ ನೀರನ್ನ ಹಿಡಿದಿಟ್ಟುವಂಥದ್ದು. ಹಿಂದೆ ಕರ್ನಾಟಕದಲ್ಲಿ ಮೂವತ್ತ ನಾಲ್ಕು ಸಾವಿರ ಕೆರೆಗಳಿದ್ವು. ಆ ಕೆರೆಗಳಲ್ಲಿ ಈಗ ಉಳಿದಿರೋದು ಮೂರು ನಾಲ್ಕು ಸಾವಿರ ಕೆರೆಗಳು ಮಾತ್ರ ಉಳಿದಿದ್ದಾವೆ. ಉಳಿದದ್ದು ನೀರ್ ನಿಲ್ಲದಂತ ಪರಿಸ್ಥಿತಿ ಒಳಗೆ ಏನ್ ಮಾಡ್ಕೊಂಡಿದೀವಿ, ಅದಕ್ಕೆ ಆ, ನಾವೆಲ್ಲೋ ಡ್ಯಾಮ್ ಕಟ್ಟಿದ್ವಿ, ಅದರಿಂದ ನೀರು ನಾವು ಬದುಕ್ತೀವಿ ಅಂತ ಅನ್ನೋಂಥದ್ದು ಆಗಲ್ಲ. ಇದು ಎಲ್ಲರೂ ಸೇರಿ ಬದುಕ್ಬೇಕಾದಂಥದ್ದು. ಆಮೇಲೆ ನಮಗೆ ತೊಂದರೆ ಮಾಡ್ಕೊಂಡು ನಾವು ಬೇರೆಯವ್ರಿಗೆ ಒಳ್ಳೇದ್ ಮಾಡ್ಬೇಕು ಅಂತ ಏನಿಲ್ಲ. ಆದ್ರೆ ಬೇರೆಯವರಿಗೆ ಕುಡಿಯೋ ನೀರಿಗಾಗಿ ಆಹಾರ ಅಂತ ಅಂತ ಪರಿಸ್ಥಿತಿ ಬಂದಾಗ ಅದನ್ನ ನಾವು ಒಂದು ಒಳ್ಳೆ ಮನಸ್ಥಿತಿಯಿಂದ ಮಾಡ್ಕೊಡೋದು ಒಳ್ಳೇದು. ನಾನು ಇದನ್ನ ಹೆಚ್ಚು ಸ್ಟಡಿನೂ ಮಾಡಿಲ್ಲ, ಇದು ಎಲ್ಲಿಂದ ಎಲ್ಲಿಗೆ ಆ ತಗೊಂಡು ಹೋಗ್ತಿದ್ದಾರೆ. ಈಗ ನಾವು ಸೂಳೆಕೆರೆಯಿಂದ ಆ, ಈಗ ಎರಡು ಮೂರು ಜಿಲ್ಲೆಗಳಿಗೆ ನೀರು ಕೊಡ್ತಾ ಇದೀವಿ. ನಮಗೂ ನೀರು ಕ- ಆಗಲ್ಲ, ಸೂಳೆಕೆರೆ ನೀರು ಅಂತಂದ್ರೆ ಆಗಲ್ಲ. ಆದ್ರೂ ಕುಡಿಯೋ ನೀರಿಗೆ ಅಂತ ಅನ್ನೋಂಥ ಪ್ರಶ್ನೆ ಬಂದಾಗ ಕೊಡ್ತಾ ಇದೀವಿ. ಇರಿಗೇಷನ್ ಪರ್ಪಸ್ಗೆ ಅಂತ ಕೊಡಕ್ಕಾಗಲ್ಲ. ಯಾರಿಗೇ ಆಗ್ಲಿ ಕುಡಿಯೋ ನೀರಿಗಾದ್ರೂ ಕೊಡುವಂಥದ್ದು ಮಾನವ ಮಾನವ ಧರ್ಮ ಅಂತ ಅನ್ಸುತ್ತೆ ನನಗೆ.